ಆಗೈತಿ. ಯಾಕಂದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಅವನ್ನ ನಾಮ ಸ್ಮರಣೆ ಭಜನಿ ಮಾಡಿದ್ರು. ನಾನು ನೋಡಿದ್ದಿಲ್ಲೇ ಭಜನಿ, ಇಲ್ಲಿ ಬೇರೆ ಊರ ಭಜನಿ ಮಾಡೋದು ಬೇರೆ. ಇವು ಕೋಕಾ ಕಿಕಿ ಕೋಕೋ ಮಾಡ್ಕೊಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ಯ ನೋಡು ಭಜನ ಹೆಂಗ್ ಮಾಡ್ಯಾರ ಆಗಲಿಕ್ಕೆ ನೋಡಿದಿಲ್ಲ, ನೋಡ್ಕೊಂಡ ಬಂಡ್ರ ಹಾಕೊಂಡ್ ಬಂದೀವಿ. ಹ್ಮ್ ಹನುಮಂತನ ಕಣ್ಣು ಹೋಗಲಿಕ್ಕೆ ಯಾವ ಕಾರಣ? ತಾಯಿ ತನ್ನ ಆಂಜನಾದೇವಿ ತನ್ನ ಮಗು ಇದ್ದಾಗ ಹೇಳ್ರಿ ಅಣ್ಣ, ಇದು ಹುಳಿ ಅಂತದಿದೆ. ಹಂಚಾಳ ಮಾಸ್ತರ್ ಹೇಳಿದ್ನಪ್ಪ, ಒಂದು ಟೈಮ್ ಹೋಗ್ಲಿ, ತಿಳುವಳಿಕೆ ತಗೋಬೇಕಾದ್ರೆ ಟೈಮ್ ಹಿಡಿದ ಕಟ್ ಮಾಡ್ಬೇಕಂತ ಶಿರ ಹಾಕ್ಬೇಕಂತ ತಡ ಇಲ್ಲ, ಮನುಷ್ಯನ್ ಜೋಡಣೆ ಮಾಡ್ಬೇಕಾದ್ರೆ ಭಾಳ ಹಿಡಿದೈತಿ. ಹ ಆಂಜನಾದೇವಿಗೆ ಮಗು ಇದ್ದಾಗ ಇದು ಕಾಯಿ ಇದು ಹಣ್ಣು ಅಂತ ಹೇಳಿಕೊಡುವಾಗ ಹತ್ತಿಗಿದ್ದಿದ್ದು ಕಾಯಿ ಕೆಂಪಿಗಿದ್ದಿದ್ದು ಒಂದು ಹಣ್ಣಂತೆ ಮಗನಿಗೆ ಕಲಸಾಕತ್ತಿದ್ಲು ಆಂಜನಾದೇವಿ. ಕೆಂಪಗಿದ್ದಿದ್ದ ಹಣ್ಣಂತ ಹನುಮಂತ ಸೂರ್ಯದೇವಗ ಜಿಗದು ಬಿಟ್ಟ. ಸೂರ್ಯ ಹೊಡೆತಕ್ಕ ಯಾರು ತಡಿತಾರ ಹೇಳ್ರಿ ಹಿರಿಯರ? ಆವಾಗ ಅವನ ಶರೀರಗಳ ಛಿದ್ರ ಛಿದ್ರವಾಗಿ ಸಮುದ್ರದಲ್ಲಿ ಬಿದ್ದು ಬಿಟ್ಟು ಮಾಸ್ತರ. ಆವಾಗ ವಾಯುದೇವಗ ಸಿಟ್ಟ ಬಂದ ಒಂದ ಗೊಡವ್ಯಾಗ ಅಡ್ಕೊಳ ಕುಂತ ಬಿಡ್ತಾನ. ಯಾಕ ಎಷ್ಟಶ್ಚಿತ ನನ್ನ ಮಗನ ಉಳಿಸುವಂತ ಕಿಮ್ಮತ್ತಿ ಊರಿಲ್ಲ ಅಂದ್ರ ಇವು ಈ ಮಂಗ್ಯಾನ ಮಕ್ಕಳನ್ನ ಯಾಕೆ ಉಳಿಸ್ಬೇಕಂತ ಹೇಳಿ ಒಂದು ದೊಡ್ಡ ಒಂದು ಗೊಡವ್ಯಾಗ ಹೊಕ್ಕೊಂಡು ಕುಂತ ಬಿಟ್ಟ ವಾಯುದೇವ. ಆವಾಗ ಇನ್ನೊಂದು ಪ್ರಶ್ನೆ ಬರ್ತೈತ್ರಿ ದೈವ, ಹೊತ್ತು ಬಂದ ಕತ್ತಿ ಕಾಲ್ ಹಿಡ್ದಾವ ಯಾರ? ಅವನ ನಗ್ಗ. ಹೊತ್ತು ಬಂದಾಗ ಕತ್ತಿ ಕಾಲ್ ಹಿಡ್ದಾವ ಮೊಟ್ಟ ಮೊದಲಿಗೆ ಪರಮಾತ್ಮ ನೋಡ್ರಿ ದೈವ. ಯಾಕ್ರಿ ಕಮಿಟಿ ಅಣ್ಣರ ಸತ್ಯ ಹೊರಮೇಬೇಕಿದ್ರಾಗ ಇವತ್ತ ಜೊಳ್ಳ ತೂರ್ ಬಿಡ್ರಿ ಹೋಗಲೇ ಹೋಗುವವ. ಹಾ ಜೊಳ್ಳ ಏನು ಉಣ್ಣಾಕತ್ತ ಅವನ?
ಆವಾಗ ವಾಯುದೇವ ಹಡ್ಕೊಂಡು ಕುಂತಾಗ ಎಲ್ಲ ನಾಶ ಆಗಿ ಹೋತು. ಸಾಕ್ಷಾತ್ ಪರಮಾತ್ಮ ಬಂದ. ಆ ಗೊಡವಿ ಮೂಲಿಗೆ ಹಿಡ್ಕೊಂಡು ಹವಾ ಹಿಡ್ಕೊಂಡು ಕತ್ತಿ ಒಂದ ಉಳ್ದಿತ್ರಿ ದೈವ. ಅವಾಗ ಪರಮಾತ್ಮ ಬಂದ ಕತ್ತಿ ಕೇಳ್ತಾನ, ಏ ವಾಯುದೇವ ನೋಡಿ ಏನೋ ಅಂತ. ಯಾವ ವಾಯುದೇವ ಯಾವ ಏನು ನನಗೆ ಗೊತ್ತಿಲ್ಲಂತೆ. ಆವಾಗ ತ್ರಿಶೂಲಿಗೆ ಸೊಂಡಿಗೆ ತುಚ್ಚಿ ಬಿಡ್ತಾನ. ಎರಡಾಗ್ಯಾವ ನೋಡ್ರಿ ದೈವ. ಕತ್ತಿ ಸೊಂಡಿ ನೋಡ್ರಿ ಎರಡಾಗ ತ್ರಿಶೂಲಾಗ್ಯಾವ, ಉಳಿಬೇಕಿಂತಾವ. ಹಂಗ ಎಂತಾಗರ ದಯ ದಯರೇ ದಯ ದಯರೇ ಬ್ಯಾಡದೆ ಇಲ್ಲಿ ಐತಿ ಮಜಾ ಇದ್ರಾಗ ಗಂಧ ಐತಿ. ಅವಾಗ ಕತ್ತಿ ಹೇಳ್ತಾನ, ನನ್ನ ಕಾಲ್ ಹಿಡ್ಕೊ, ಅವಾಗ ಅವನು ತೋರಿಸ್ತೇನಂತ ಮಾಸ್ತರ. ಆತ ಹಂಗಾರ ಈ ಪೃಥ್ವಿ ಉಳಿಸ್ಬೇಕಂತ ಕತ್ತಿ ಕಾಲ್ ಹಿಡ್ದ. ಕತ್ತಿ ಕಾಲ್ ಹಿಡ್ಕೊಂಡು ಹೋಗಿ ವಾಯುದೇವನ್ನ ಹೊರಗೆ ತಗೊಂಡು ಬಂದ್ರೆ ವಾಯುದೇವಾಗ ಪರಮಾತ್ಮ ಕೇಳ್ತಾನ, ಏನ್ ಹುತ್ತು ಏನು ಶಾಣ ನೀನ್ ಎಲ್ಲ ನಾಶ ಮಾಡಿದಂತೆ. ಏ ಇಂಥದ್ ಕೇಳಾಕ ಬಾ ಜಾಣ್ರದೀರಿ. ಈಗ ಅಂದ್ರಲ್ಲ ಹಂಗ ನೋಡವ್ರ ಕತ್ತಿ ಏನ್ ಮಾಡ್ತಿ ಕೆಲಸ ಅನ್ನೋದು. ಎಕ್ಕತ್ತಿರ್ತ ಒಬ್ಬ ಮಗನು ಉಳಿಸುವಂತ ಕಿಮ್ಮತ್ ನಿಮ್ಮಲ್ಲಿಲ್ಲ, ನನಗೇನ್ ಹರ್ಕತ್ತಾಗೈತೇನೋ ಅಂದಾನು ವಾಯುದೇವ. ಆತ್ಮ ನಿನ್ನ ಮಗನ ನಾ ಬದುಕಿಸಿಕೊಡ್ತೀನಿ, ಈ ಪೃಥ್ವಿಗೆ ಪೆಟ್ಟು ಹಚ್ಚಬೇಡ, ನಿನ್ನ ಕಾಲ ಬೀಳ್ತೇನಂದ ನೋಡೋ ಮಾಸ್ತರ. ಕಾಳ. ಆವಾಗ ಸಮುದ್ರದೊಳಗಿರುವಂತ ಮೀನ ಮಸಳಿಗಳನ್ನ ಕರಿತಾರ. ಏನಂತಾರ್ರಿ ದೈವ? ಮೀನ ಮಸಳಿ ಏನೇನ ತಿಂದಿರಿ ಹನುಮಂತನ ಅವಯವಗಳನ್ನ ತಗೊಂಡ ಬಂದ ಇಲ್ಲಿ ನೀವು ಇಡಬೇಕಂತ ಆಜ್ಞೆ ಮಾಡ್ತಾನ ಪರಮಾತ್ಮ. ಅವಾಗ ಮೀನ ತಗೊಂಡ ಬಂತ, ಮಸಳಿ ತಗೊಂಡ ಬಂತ, ಏಡಿ ಒಂದು ತಗೊಂಡ ಒಂದು ಕಣ್ಣು ತಿಂದು ಬಿಟ್ಟಿತ್ತ. ಏಡೇನ್ ಹೇಳ್ತಂದ್ರ, ನಾ ಕಣ್ಣು ತಿಂದು ಬಿಟ್ಟೇನಪ್ಪ, ಕರಿಗೆ ಬಿಟ್ಟೈತಿ, ನನ್ ತಪ್ಪಾಗೈತಿ, ಏನೋ ತೂ ಅಡ್ನಾಡಿ ಅಂತ ಅಡ್ನಾಡ್ಯಾಕತ್ತ ಬಿಡ್ತ ನೋಡ್ರಿ. ಏಡ್ ಯಾಕೆ ಅಡ್ನಾಡ್ಯಾಕತ್ತಂದ್ರ, ಅವ ಏ ಅಡ್ನಾಡಿ ಅಂದ್ರ ಅಡ್ನಾಡ್ಯಾಕತ್ತ. ಮೊದಲು ಸೀದಾ ನಡೀತಿತ್ತದ ಏಡಿ. ಇಂಥವ್ರಿಗೆ ಗೊತ್ತಿಲ್ಲ. ಆ ರಾಕ್ಷಿಯಲ್ಲಿ ಹೊಡ್ತ, ಈ ರಾಕ್ಷಿಯಲ್ಲಿ ಹೊಡ್ತ, ಆ ರಾಕ್ಷ ಈ ರಾಕ್ಷಿ, ಇಂಥ ಸವಾಲು.
ಅವಾಗ ಏಡಾಟ್ ನಡ್ಯಾಕತ್ತ ಒಂದ ಕಣ್ಣ ಹನುಮಂತ ಗುಳಿತ, ಅದಕ್ಕೆ ಹಿಂಗ ಮಾಡಿ ನಿಂದ್ರಸ್ಯಾರ ನೋಡು ಮಾಸ್ತರ. ಅಲ್ಲ, ಈಗ ಬರ್ಯಾವ ಚಿತ್ರ ಬರ್ಯಾಂಗ ಎರಡು ಕಣ್ಣು ಇಟ್ಟಾನ, ಮತ್ ಇನ್ನೊಂದ್ ಇಡ್ತಾನ ಅವ ಆ ಪ್ರಶ್ನೆಯಲ್ಲಿ. ನಿಜವಾದ ಸ- ಹೌದಲ್ರಿ ದೈವ? ಹನುಮಂತ ಸಾಕ್ಷಾತ್ ಹನುಮಂತ ಇಲ್ಲೇ ಅದಾನ. ಮತ್ ಇದ್ರ ಬುಕ್ ತೋರ್ಸೋದು ಆದ್ರೂ ತೋರ್ಸ್ತಾನ, ಮತ್ತ ಅದ್ರಾಗ ಏನ್ ಬಿಡೇನ ಇಲ್ಲ ಅದ್ರಾಗ. ಹಾ, ಕಲ್ಕೋಬೇಕ ಇನ್ನೂ ಬಾಳ ಇದಕ್ಕ. ಮತ್ ಬರೀ ಇದನ್ನ ಹೇಳಕತ್ನಪ್ಪ, ರೋಣ ಹೇಳಕತ್ನ ಅಂತ ಹಿಂಗ್ ತಿಳ್ಕೊಬ್ಯಾಡ್ರಿ. ಮತ್ ಚಾಲು ಮಾಡೋಣ ಓದ್ನಿ.